ಆ ಸುಂದರ ಅನುಭವಕ್ಕಾಗಿ ನಾನು ಕಾಯ್ತಾ ಇದ್ದೇನೆ. ಬಹಿರಂಗವಾಗಿಯೇ ಮನದಾಳದ ಆಸೆ ಬಿಚ್ಚಿಟ್ಟ ನಟಿ ಸಮಂತಾ. ನಟಿ ಸಮಂತಾ ರುತ್ ಪ್ರಭು ಸಿನಿಮಾ ರಂಗದಲ್ಲಿ 2 ವರ್ಷಗಳಿಗೂ ಹೆಚ್ಚು ಕಾಲ ಯಾವುದೇ ಚಿತ್ರಗಳಲ್ಲಿ ಅಭಿನಯಿಸಿಲ್ಲ. ಇಷ್ಟೆಲ್ಲ ಆದರೂ ಅವರ ಅಭಿಮಾನಿಗಳ ಸಂಖ್ಯೆ ಮಾತ್ರ ಕಡಿಮೆ ಆಗಿಲ್ಲ ಎಂಬುದು ಗಮನಾರ್ಹ. ಈ ಸಂದರ್ಭದಲ್ಲಿ ತಾಯ್ತನದ ಬಗ್ಗೆ ಸಮಂತಾ ಅವರ ಇತ್ತೀಚಿನ ಕಾಮೆಂಟ್ ವೈರಲ್ ಆಗ್ತಾ ಇದೆ. ಸಮಂತಾ ರುತ್ ಪ್ರಭು ದಕ್ಷಿಣ ಭಾರತದ ಸಿನಿಮಾ ರಂಗದ ಪ್ರಸಿದ್ಧ ನಟಿಯರಲ್ಲಿ ಒಬ್ಬರು. ಕಳೆದ ಕೆಲವು ವರ್ಷಗಳಲ್ಲಿ ಅವರು ಯಾವುದೇ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿಲ್ಲ. ಅವರ ಕೊನೆಯ ಬಿಡುಗಡೆಯಾದ ಚಿತ್ರ ಖುಷಿ. 2023ರಲ್ಲಿ ಬಿಡುಗಡೆಯಾದ ಚಿತ್ರದಲ್ಲಿ ಅವರು ವಿಜಯ್ ದೇವರಕೊಂಡ ಅವರೊಂದಿಗೆ ನಟಿಸಿದ್ರು. ಈ ಚಿತ್ರವು ಅವರಿಗೆ ಉತ್ತಮ ಪ್ರತಿಕ್ರಿಯೆ ನೀಡಿತು. ಕೆಲವು ಆರೋಗ್ಯ ಸಮಸ್ಯೆಗಳಿಂದಾಗಿ ಸಮಂತಾ ಈ ಚಿತ್ರದ ನಂತರ ಚಿತ್ರಗಳಲ್ಲಿ ನಟಿಸೋದನ್ನ ತಪ್ಪಿಸಿದ್ರು. ಈ ಸಂದರ್ಭದಲ್ಲಿ ಅವರು ಈಗ ನಿರ್ಮಾಣ ಕಂಪನಿಯನ್ನ ಪ್ರಾರಂಭಿಸಿದ್ದಾರೆ ಮತ್ತು ನಿರ್ಮಾಪಕಿಯಾಗಿ ಸಿನಿಮಾಗಳನ್ನು ನಿರ್ಮಿಸಲು ಪ್ರಾರಂಭಿಸಿದ್ದಾರೆ. ಮೂಲಗಳು ವರದಿ ಮಾಡುವಂತೆ ಅವರು ನಿರ್ದೇಶಕ ರಾಜ್ ನಿಧಿಮೋರ್ ಅವರನ್ನ ಪ್ರೀತಿ ಮಾಡ್ತಾ ಇದ್ದಾರೆ ಮತ್ತು ಶೀಘ್ರದಲ್ಲೇ ಮದುವೆ ಆಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಸಮಂತಾ ಅವರ ಇತ್ತೀಚಿನ ಕಾಮೆಂಟ್ ವೈರಲ್ ಆಗ್ತಾ ಇದೆ. ಅದರಲ್ಲಿ ಅವರು ತಾಯ್ತನದ ವರ ನನಗೂ ಸಿಗುತ್ತೆ ಅಂತ ಮಾತನಾಡಿದ್ದಾರೆ. ನಟಿ ಸಮಂತಾ, ನನ್ನ ಹಿತೈಷಿಗಳು ನನ್ನ ವಯಸ್ಸಿನ ಬಗ್ಗೆ ಚಿಂತಿತರಾಗಿದ್ದಾರೆ ಎಂದು ನನಗೆ ಅರ್ಥವಾಗಿದೆ. ಆದರೆ ನಾನು ತಾಯಿ ಆಗಲು ತಡವಾಗುತ್ತೆ ಅಂತ ಭಾವಿಸಬೇಡಿ. ನನಗೆ ಇನ್ನೂ ಕೂಡ ತಾಯಿ ಆಗುವ ಕನಸಿದೆ. ಆ ಸುಂದರ ಅನುಭವಕ್ಕಾಗಿ ನಾನು ಕಾತರದಿಂದ ಕಾಯ್ತಾ ಇದ್ದೇನೆ. ಒಬ್ಬ ಮಹಿಳೆ ಯೋಚಿಸಿದ್ರೆ ಕರುಣೆ ತೋರಲು ಸಾಧ್ಯವಾಗದ ಸಮಯ ಜೀವನದಲ್ಲಿ ಇಲ್ಲ. ತಾಯ್ತನ ಒಂದು ವರ, ಅದು ನನ್ನದಾಗತ್ತೆ ಅಂತ ನಾನು ನಂಬ್ತೇನೆ ಅಂತ ನಟಿ ಸಮಂತಾ ತಾಯ್ತನದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕಾಮೆಂಟ್ ಈಗ ವೈರಲ್ ಆಗ್ತಾ ಇದೆ. ಇನ್ನ ನಟಿ ಸಮಂತಾ ಮತ್ತು ಜನಪ್ರಿಯ ನಿರ್ದೇಶಕ ರಾಜ್ ನಿತಿಮೋರ್ ಡೇಟಿಂಗ್ ಮಾಡ್ತಾ ಇದ್ದಾರೆ ಎಂಬ ವರದಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ. ಈ ಬಗ್ಗೆ ಸಮಂತಾ ಅಥವಾ ರಾಜ್ ಅವರಿಂದ ಯಾವುದೇ ಪ್ರತಿಕ್ರಿಯೆ ಅಥವಾ ನಿರಾಕರಣೆ ಬಂದಿಲ್ಲ. ಇತ್ತೀಚೆಗೆ ಅವರಿಬ್ಬರು ಕೂಡ ನಿಜವಾಗಿಯೂ ಮದುವೆ ಆಗ್ತಾ ಇದ್ದಾರೆ ಎಂಬ ಮಾತು ಕೇಳಿ ಬರ್ತಾ ಇದೆ. ಅವರಿಬ್ಬರು ಅನೇಕ ಸ್ಥಳಗಳಲ್ಲಿ ಒಟ್ಟೊಟ್ಟಿಗೆ ಕಾಣಿಸಿಕೊಂಡಿರೋದು ಅಭಿಮಾನಿಗಳಿಗೆ ಈ ಮಾಹಿತಿ ನಿಜ ಅಂತ ಸೋಷಿಯಲ್ ಮೀಡಿಯಾ ವದಂತಿ ಹರಡ್ತಾ ಇರೋದು ಸಹ ಗಮನಾರ್ಹವಾಗಿದೆ.